ಪ್ರಭಾವಶಾಲಿಯಾಗಿ ಆ ಕವಿ ಹೇಳಿದ ಅಂತ. ಹಾಗಾಗಿ ಅಂತ ಒಂದು ಆ ಕಾಳಿಂಗನೆಂಬ ಗೊಲ್ಲ ಇರ್ತಾನೆ, ಅದು ಆ ಪುಣ್ಯಕೋಟಿ ಹಸು, ಆಮೇಲೆ ಅರ್ಬುದ ಅನ್ನುವಂಥ ಆ ಭೀಕರವಾದ ಭಯಾನಕವಾದ ಒಂದು ಹುಲಿ. ನೋಡಿ, ಆ ಒಂದು ಸನ್ನಿವೇಶ ಇದೆಯಲ್ಲ, ಆ ಚಿತ್ರಣವನ್ನ ಕೊನೆಗೆ ಆ ಹುಲಿ ತಾನು ಮಾಡ್ತಾ ಇರೋದು ತಪ್ಪು, ತನ್ನಲ್ಲಿ ಇರ್ತಕ್ಕಂಥದ್ದು ಹಿಂಸೆ ನನ್ನಲ್ಲಿ ಕುದೀತಾ ಇದೆ ಅಂತ ತಿಳಿದುಕೊಂಡು ಆ ಹುಲಿ ಪ್ರಾಣ ಬಿಡ್ತದಲ್ಲ, ಅದನ್ನ ಈ ಒಂದು ಪ್ರಾಣಿ ಸಂಕುಲದ ಒಂದು ಕಥೆಯನ್ನು ಹೇಳ್ತಾ ಆ ಕವಿ ಏನ್ ಮಾಡ್ತಾರೆ, ನಮ್ಮ ಮನುಷ್ಯರಲ್ಲಿ ಕೂಡ ಅಂತ ಅರಿವು ತಿಳುವಳಿಕೆ ಬರಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ನೋಡಿ ಒಂದು ಹೃದಯ ಪರಿವರ್ತನೆ ಅಂದ್ರೆ ಈ ಪಶುವು ಆ ಒಂದು ಲೋಕ ಅದೆಲ್ಲ ಯಾಕೆ ಬೇಕು ಅಂದ್ರೆ ಆ ಸಾಹಿತ್ಯವು ಯಾಕೆ ಬೇಕಂತ ಇವತ್ತ ನಮ್ಮಲ್ಲಿ ಒಂದು ಹೃದಯ ಪರಿವರ್ತನೆ, ಅಂತಃಕರಣ ಅಂದ್ರೆ ಪ್ರಾಣಿಗಳ ಜೊತೆಗೆ ಅಂತಃಕರಣದಿಂದ ವರ್ತಿಸಬೇಕು. ಅವನ್ನ ನಾವು ಯಾವ ಎತ್ತು ಚಕ್ಕಡಿ ಒಂದೊಂದ್ಸಲ ಎಷ್ಟು ನೋಡ್ತಿರ್ತಾರೆ, ಒಂದ್ಸಲ ಎಷ್ಟು ಎತ್ತುಗಳು ಹೊಡಿತಿರ್ತಾರೆ ಅಂದ್ರೆ ಅವುಗಳನ್ನ ಯಾಕೆ ಹೊಡಿಬೇಕು, ಅವು ಅಂತಃಕರಣದಿಂದ ದುಡಿಸ್ಕೊಳ್ರಿ ಅಥವಾ ಅವುಗಳ ಜೊತೆಗೆ ಸಹಬಾಳ್ವೆ ಮಾಡ್ರಿ ಅನ್ನುವಂಥ ಮಾತು ಬರ್ತದಲ್ಲ. ಹಾಗಾಗಿ ಅದನ್ನು ನಾವು ಯಾವಾಗಲೂ ಪಾಲಿಸ್ಬೇಕು ಅನ್ನುವಂಥದ್ದು. ಹಾಗಾಗಿ ಅಂಥ ಒಂದು ಆ ಹೃದಯ ಪರಿವರ್ತನೆ ನಮ್ಮಲ್ಲಿ ಒಂದು ಆ ಕಲರವ, ಅದರಲ್ಲಿ ನಮ್ಮ ಎದೆಯಲ್ಲಿ ಒಂದು ಅಂಥ ಒಂದು ಮಾತು ಹುಟ್ಟಬೇಕು ಅನ್ನುವಂಥದ್ದು ಕೂಡ. ನೋಡು, ಎಳೆಯ ಮಾವಿನ ಮರದ ಕೆಳಗೆ ಕೊಳಲ ನೂದುತ ಗೊಲ್ಲಗೌಡನು ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು. ಹರುಷದಿಂದ ಬಳಿಗೆ ಕರೆ ನೋಡಿ, ಹರುಷದಿಂದ ಪ್ರೀತಿಯಿಂದ ಎಷ್ಟು ಖುಷಿ ಆಗ್ತಾ ಇದೆ. ಎತ್ತು ಆ ಎಲ್ಲ ದನ ಕರ ತನ್ನ ಜೋಡಿ ಇದ್ರೆ ಎಷ್ಟು ಖುಷಿ ಆಗ್ತಾ ಇದೆ ರೈತಗೆ ಅನ್ನುವಂಥದ್ದು ಆ ಪದ್ಯದಲ್ಲಿ ಬರ್ತಾ ಇದೆ. ಅದು ಅವ್ನು ಕರೆಯುವಂಥ ರೀತಿ ಕೂಡ ನೋಡಿ, ಅವ ಯಾರು ಆ ಎತ್ತುಗಳು ಬರ್ರಿ, ಏನು ನೀವು ಹಸುಗಳು ಬರ್ರಿ ಅಂತ ಅಷ್ಟೇ ಅನ್ನಲ್ಲವ. ಅವ ತನ್ನ ಮನ್ಯಾಗ ಏನು ಹೆಸರಿದಾವಲ್ಲ ಅಥವಾ ತನ್ನ ಪ್ರಕೃತಿಯೊಂದಿಗೆ ಏನು ಹೆಸರಿದಲ್ಲ ಆ ಹೆಸರುಗಳನ್ನು ಇಟ್ಟು ಎಲ್ಲ ನೋಡಿ. ನಮ್ಮ ಎತ್ತುಗಳಲ್ಲಿ ಕೂಡ, ನಮ್ಮ ಹಳ್ಳಿಗಳಲ್ಲಿ ಕೂಡ ಎಲ್ಲ ರಾಮ ಲಕ್ಷ್ಮಣ ಅಂತ ಇಟ್ಟಿರ್ತಾರೆ ಎತ್ತುಗಳು. ನಮ್ಮ ಅಜ್ಜ ಅಜ್ಜಿ ಎಲ್ಲ ಊರಲ್ಲಿ ನಾನೆಲ್ಲ ನೋಡಿದ್ದೀನಿ. ಅಂದ್ರೆ ರಾಮ ಲಕ್ಷ್ಮಣ ಅಂತೆಲ್ಲ ಹೆಸರು ಇಟ್ಟಿರ್ತಿದ್ರು ಅವು. ಏ ರಾಮ ಲಕ್ಷ್ಮಣ ಅವು ಆ ಹೆಸರು ಹಿಡಿದೇ ಕರಿತಿದ್ರು ಆ ಎತ್ತುಗಳಿಗೆಲ್ಲ. ಅಲ್ಲಿ ಕಟ್ರ ರಾಮಣ್ಣ ಅಲ್ಲಿ ಕಟ್ರಿ, ಲಕ್ಷ್ಮಣ ಇಲ್ಲಿ ಕಟ್ರಿ, ಅದಕ್ಕೆ ಮೇವು ಹಾಕಿದ್ರೆ ನೋಡ್ರಿ ಅಂತ ಒಂದು ಆ ವಾತಾವರಣದೆಲ್ಲ ನಾವು ಬಂದೇವಿಲ್ಲ. ಆ ವಾತಾವರಣದ ಬಂದಿದ್ದ ಆ ಕೃಷಿ ಜೀವನ ಇದೆಯಲ್ಲ, ಆ ಕೃಷಿ ಜೀವನ ಇವತ್ತು ಬಹಳ ಹಿನ್ನೆಲೆಗೆ ಹೋಗ್ತಾ ಇದೆ. ಆ ಕೃಷಿ ಜೀವನವನ್ನ ಎಷ್ಟು ಮಹತ್ವದ ಅನ್ನೋದನ್ನ ನಮ್ಮ ಎಲ್ಲ ಎಳೆಯರಲ್ಲಿ ಕೂಡ ಅದನ್ನು ಹೇಳಬೇಕಾದ ಅಗತ್ಯ ಇವತ್ತಿದೆ ಅಂತ. ಅಂದ್ರೆ ಬರೀ ನಾವು ಕೃಷಿ ಜೀವನ ಯಾರೋ ಮಾಡ್ತಾರೆ, ಯಾರೋ ಬೆಳೀತಾರೆ, ಯಾರೋ ತಂದು ಕೊಡ್ತಾರೆ, ನಾವು ತಿಂತೇವಿ, ನಾವು ಮಲ್ಕೋತೇವಿ, ಇದಾಗಬಾರ್ದು. ಎಲ್ಲಿಂದ ಹಾಲು ಬರ್ತದ, ಆ ಪಾಕೆಟ್ನಾಗ ಹಾಲು ಬರ್ತದ, ಅದು ಹಾಲು ಕುಡಿತೇವಿ, ನಾವು ಮತ್ತೆ ಮಲ್ಕೋತೇವಿ ಅಂತ. ಅಂದ್ರೆ ಅದು ಹೆಂಗೆ ಉತ್ಪಾದನೆ ಆಗ್ತಾ ಇದೆ, ಅದಕ್ಕೆ ಎಷ್ಟೆಲ್ಲ ದುಡಿತಾ ಇದ್ದಾರೆ, ಎಷ್ಟೆಲ್ಲ ಜನ ದುಡಿತಾ ಇದ್ದಾರೆ, ಎಷ್ಟೆಲ್ಲ ಶ್ರಮ ಇದೆ ಆ ಎತ್ತುಗಳನ್ನು ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಎಮ್ಮೆಗಳನ್ನು ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಆ ಹಸು ಹೇಗೆ ಹಾಲು ಕೊಡ್ತಾ ಇದೆ, ಇದನ್ನು ಎಲ್ಲ ನಾವು ಹೇಳಬೇಕಾದ ಅದನ್ನ ನಮ್ಮ ಪಠ್ಯಗಳಲ್ಲಿ ತರುವ ಅಗತ್ಯ ಕೂಡ ಇವತ್ತು ಇದೆ. ಹಾಗಾಗಿ ಅದನ್ನು ಮಾಡಬೇಕು ಅಂತ ನಾವು ನೋಡಿ. ಅವ ಕರೆಯುವ ರೀತಿ ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ನೀನು ಬಾರೆ ಕಾಮಧೇನು ನೀನು ಬಾರೆ ಎಂದು ಪ್ರೇಮದಿಂದಲೇ ಕರೆದನು. ಅಂದ್ರೆ ತನ್ನ ಮನೆಯನ್ನ ಹೆಸರು, ತನ್ನ ಹೃದಯದ ಇರ್ತಕ್ಕಂಥ ಹೆಸರುಗಳನ್ನ ಅವಕ್ಕೆ ಕೊಟ್ಟು ಅವು ಕರಿತಾ ಇದ್ದಾನೆ ಅನ್ನುವಂಥದ್ದು ನೋಡಿ. ಆಮೇಲೆ ಕೊಟ್ಟ ಭಾಷೆಗೆ ತಪ್ಪಲಾರೇನು, ಕೆಟ್ಟ ಯೋಚನೆ ಮಾಡಲಾರೇನು ಅಂತ ಆ ಪದ್ಯದ ಕೊನೆಗೆಲ್ಲ ಬರ್ತದೆ. ಅಂದ್ರೆ ಆ ಯಾವ ರೀತಿ ನಾವು ಯಾವುದೇ ಒಂದು ಒಂದು ಏನೋ ನುಡಿ ಆಡಿದರೆ ನುಡಿದಂತೆ ನಡೆ ಅಂತ ಏನು ಹೇಳ್ತೇವಲ್ಲ, ಆ ರೀತಿ ಯಾವುದೇ ಒಂದು ಮಾತು ನಾವು ಹೇಳಿದ್ದನ್ನು ನಡೆಸಿಕೊಡ್ಬೇಕು ಅನ್ನುವಂಥದ್ದು. ಆಮೇಲೆ ಯಾವುದೇ ಮತ್ತೊಬ್ಬರಿಗೆ ಹಾನಿ ಮಾಡಬಾರ್ದು. ಹಾನಿ ಮಾಡುವಂಥದ್ದು ಎಷ್ಟೆಲ್ಲ ನಡೀತಾ ಇದೆ ಇತ್ತೀಚೆಗೆಲ್ಲ. ಮತ್ತೊಬ್ಬರಿಗೆ ಹಾನಿ ಮಾಡಬೇಕು, ನನಗೆ ಒಳಿತಾಗ್ಲಿ ಬಿಡ್ಲಿ, ಆದ್ರೆ ಮತ್ತೊಬ್ಬರು ಅವರು ಚಲೋ ಇರಬಾರ್ದು, ಅವರು ಚೆನ್ನಾಗಿರ್ಬಾರ್ದು, ಅವ್ರು ಹಾಳಾಗಿ ಹೋಗ್ಬೇಕು, ಅವ್ರು ಇಲ್ಲಿಂದ ಹೋಗ್ಬೇಕು, ನಾವು ಅಷ್ಟೇ ಇರಬೇಕು, ಅಥವಾ ನಮ್ಮ ಮನ್ಯಾಗ ನಾವು ಅಷ್ಟೇ ಇರಬೇಕು, ಇವ್ರು ಬೇರೆ ಯಾರು ಇರಬಾರ್ದು, ಅಥವಾ ನಮ್ಮ ಜಾತಿಯವ್ರು ಅಷ್ಟೇ ಇರಬೇಕು, ಬೇರೆ ಜಾತಿಯವ್ರು ಇರಬಾರ್ದು. ಅಲ್ಲಿ ಇಂಥ ಯೋಚನೆಗಳು ಬರ್ತಿರ್ತಾವಲ್ಲ, ಅವನ್ನ ಇಂಥ ಉದಾಹರಣೆಗಳನ್ನು ಕೊಟ್ಟು ನಾವು ಹೋಗಲಾಡಿಸ್ಬೇಕಂತ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಅಂಥ ಕಥೆಗಳನ್ನು ಕೂಡ ನಾವು ಮಕ್ಕಳಿಗೆ ಹೇಳಬೇಕಾದ ಒಂದು ಅಗತ್ಯ ಇದೆ. ನೋಡಿ, ಇಂಥ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳನ್ನು ಉಪಯೋಗ ಮಾಡಿಕೊಂಡು, ಅಂದ್ರೆ ಅವುಗಳನ್ನು ವಸ್ತುವನ್ನಾಗಿ ಬಳಸಿಕೊಂಡು ಅವನ್ನ ಕಥೆ ಕಾದಂಬರಿಗಳಲ್ಲಿ ಕಾವ್ಯಗಳಲ್ಲಿ ಕಟ್ಟಿಕೊಟ್ಟಂತ ಅನೇಕ ಉದಾಹರಣೆಗಳನ್ನ ಕಾಣ್ತೇವೆ. ಆಮೇಲೆ ಈ ಪ್ರಾಣಿ ಜಗತ್ತು ಕೂಡ ಒಂದು ಎಷ್ಟು ಅದು ಉಲ್ಲಾಸದಿಂದ ಇರ್ತದಂತೆ ಯಾವಾಗಲೂ ಕೂಡ. ನಾವು ಭಾಳ ಸಲ ನಾವು ಭಾಳ ಕೆಟ್ಟ ಮುಖ ಮಾಡ್ಕೊಂಡು ಇಟ್ಕೊಂಡಿರ್ತೇವೆ. ನಾವು ಏನಾರು ನಮ್ಗೆ ಆಗಲಿಲ್ಲ ಅಂತಂದ್ರೆ, ನಮ್ಮಂಗೆ ಆಗಲಿಲ್ಲ ಅಂತಂದ್ರೆ ನಾವು ಭಾಳ ಕೆಟ್ಟ ಮುಖ ಮಾಡ್ಕೊಂತಿರ್ತೀವಿ ಏನೋ ಒಂದು. ಆದ್ರೆ ಅವು ಹಂಗಿರಂಗಿಲ್ಲ ಅನ್ನುವಂಥದ್ದು ಕೂಡ. ಅಂದ್ರೆ ಅವಕ್ಕೆ ಯಾವಾಗಲೂ ಒಂದು ಒಂದು ಸಂಭ್ರಮದ ಜಗತ್ತು ಹೆಚ್ಚಾಗಿ ಅಥವಾ ಖುಷಿ ಜಗತ್ತು ಅದಕ್ಕೆ ಇರ್ತದೆ, ಅದು ಕೂಡ ಆಡ್ಬೇಕು. ಅಂದ್ರೆ ಈ ಮಕ್ಕಳ ಜಗತ್ತು ಹೆಂಗಿರ್ತದೆ ಅಂತ ಅನ್ನುವಂಥದ್ದು ಕೂಡ, ಆ ಮಕ್ಕಳ ಜಗತ್ತು ಕೂಡ ಆ ಪ್ರಾಣಿಗಳ ರೀತಿ ಇರ್ತದೆ ಅಂತ ಅನ್ನೋದನ್ನ ಅನೇಕ ಲೇಖಕರು ಕೂಡ ಏನ್ ಮಾಡಿದ್ದಾರೆ, ಆ ಹಸುಗಳನ್ನ ಅಥವಾ ಅನೇಕ ಪ್ರಾಣಿಗಳನ್ನು ಕೂಡ ಅವು ಯಾವ ರೀತಿ ಜಿಗಿದಾಡ್ತವೆ, ಯಾವ ರೀತಿಯಲ್ಲಿ ಹೊರಗೆ ಹೋಗ್ಬೇಕಂತವೆ ಅನ್ನೋದನ್ನ ಕೂಡ ಅನೇಕ ಪುಸ್ತಕಗಳಲ್ಲಿ ಕೂಡ ಅದನ್ನ ತಂದಿದ್ದಾರೆ ಅಂತ. ಆ ಸ್ವೀಡಿಷ್ ಭಾಷೆ ಒಬ್ಬ ಲೇಖಕಿ ಇದ್ದಾಳೆ, ಸ್ವೀಡಿಷ್, ಆ ಸ್ವೀಡನ್, ಆ ಲೇಖಕಿ ಜೂಜಾ ವೈಸ್ಲ್ಯಾಂಡರ್ ಅಂತ. ಆ ಜೂಜಾ ವೈಸ್ಲ್ಯಾಂಡರ್ ಅನ್ನುವಂಥದ್ದಕ್ಕೆ ಮಮ್ಮೋ ಮೋ ಅಂತ ಅನ್ನುವಂಥ ಒಂದು ಒಂದು ಲಾಂಗ್ ಸಿರೀಸ್ ಇದೆ ಅದು. ಆ ಸರಣಿಯಲ್ಲಿ ಒಂದು ಆ ಹಸುವಿನ ಬಗ್ಗೆ ಇದೆ, ಮಮ್ಮ ಮೋ ಅಂತ, ಅದೆಲ್ಲ ಬಹಳ ಪ್ರಸಿದ್ಧ ಆಗಿದೆ.
ಆ ಹಸು ಏನಿದೆ, ಆ ಕೌ ಮತ್ತು ಕ್ರೋ, ಹಸು ಮತ್ತು ಕಾಗೆ, ಅದನ್ನ ಇಟ್ಕೊಂಡು ಅದು ಕತೆ ಬರ್ತದೆ. ಆ ಕಥೆಯಲ್ಲಿ ಏನಾಗ್ತದೆ ಅಂತಂದ್ರೆ, ಆ ಹಸು ಯಾವಾಗಲೂ ಆ ರೈತನಲ್ಲಿ ಇರ್ತದಲ್ಲ, ಅದಕ್ಕೆ ಅದು ಬರೇ ಕಟ್ಟಿದಲ್ಲಿ ತಿನ್ನೋದು ಮಾಡೋದು ಅದಕ್ಕೆ ಸಾಕಾಗಿರ್ತದೆ. ಅದಕ್ಕೆ ಏನು ಮಾಡ್ತದೆ ಅದು, ಅದು ನಾನು ಹೊರಗೆ ಹೋಗ್ಬೇಕು, ನಾನು ಪಿಕ್ನಿಕ್ ಹೋಗ್ಬೇಕು, ಅಥವಾ ನಾನು ಸ್ಕೂಲ್ಗೆಲ್ಲ ಅಡ್ಡಾಡ್ಬೇಕು, ಅಥವಾ ಅವ್ರ ಮಕ್ಳು ಹೆಂಗೆ ಜೋಕಾಲಿ ಆಡ್ತಾರಲ್ಲ ನಾನು ಜೋಕಾಲಿ ಆಡ್ಬೇಕು ಅಂತ ಅನಿಸ್ತದೆ ಆ ಹಸುವಿಗೆ. ಆವಾಗ ಅದಕ್ಕೆ ಅದನ್ನ ಆ ಥರ ಅದು ಹೋಗ್ತದೆ. ಅಂದ್ರೆ ಒಂದು ಫ್ರೀ ಸ್ಪಿರಿಟ್, ಯಾವಾಗಲೂ ಕೂಡ ನಮ್ಮ ಮನಸ್ಸು ಫ್ರೀ ಆಗಿರ್ಬೇಕು. ಅಂದ್ರೆ ಯಾವುದೋ ಒಂದು ಕಲ್ಮಶ ಅದ್ರಲ್ಲಿ ಇರಬಾರ್ದು, ಅಥವಾ ನಮ್ಮ ನಮ್ಮ ಯಾವಾಗಲೂ ಫ್ರೀ ಸ್ಪಿರಿಟ್ನಾಗಲಿ ನಾವು ಒಂದು ಅಗದಿ ಜೋಶ್ನಾಗ ಇರಬೇಕು, ಅಗದಿ ಆರಾಮಾಗಿ ಅಡ್ಡಾಡ್ಬೇಕು, ಯಾವುದೇ ಚಿಂತೆ ಹಚ್ಕೊಳ್ಬಾರ್ದು ಅನ್ನುವಂಥ ಒಂದು ಆಶಯ ಆ ಕಥೆಯಲ್ಲಿದೆ ಅಂತ. ಅಂದ್ರೆ ಆ ಮಮ್ಮೋ ಮೋ ಅಂತ ಅನ್ನುವಂಥ ಒಂದು ಆಕಳು ಏನ್ ಮಾಡ್ತದೆ ಅಂದ್ರೆ ಅದಕ್ಕೆ ಆ ಕಾಗೆ ಹೆಲ್ಪ್ ಮಾಡ್ತದೆ ಅದಕ್ಕೆಲ್ಲ ಮಾಡ್ಲಿಕ್ಕೆ. ಇದು ಬಹಳ ಅಡ್ಡಾಡ್ತಿರ್ತದೆ, ಅಲ್ಲಿ ಹೋಗಿ ಆ ಗಿಡದಲ್ಲಿ ಹೋಗಿ ಆ ಒಂದು ಇದೇ ಕಾಯಿ ಒಂದು ಜೋಕಾಲಿ ಕಟ್ತಾರೆ, ಅಲ್ಲಿ ಜೋಕಾಲಿ ಆಡ್ತದೆ. ಆಮೇಲೆ ಮತ್ತೆ ಒಂದು ಗಿಡ ಹೆಂಗ್ ಹತ್ಬೇಕು, ಈಗ ಎಲ್ಲ ಗಿಡ ಹತ್ತಿರ್ತಾರಲ್ಲ, ಮರಗಳನ್ನ ಹತ್ತುದು ಅದು ನನಗೂ ಕಲಿಸ್ಕೊಡು ಅಂತ ಕೇಳ್ತದೆ ಅದು ಆಕಳು. ಆವಾಗ ಅದು ಅದಕ್ಕೂ ಅದು ಕಲಿಸ್ಕೊಡ್ತಾರೆ. ಅಂದ್ರೆ ಅದೆಲ್ಲ ಆ ಮತ್ತೊಂದು ಪ್ರಾಣಿಗಳು ಹೆಲ್ಪ್ ಮಾಡ್ತಾರೆ. ಈ ರೀತಿ ಅದು ಎಲ್ಲ ಇದೆ. ಅಂದ್ರೆ ಯಾವ ರೀತಿ ನಮ್ಮ ಮನಸ್ಸನ್ನ ಅಗದಿ ಒಂದು ಚಿಂತಾರಹಿತವಾಗಿ, ಬಹಳಷ್ಟು ಚಿಂತಾರಹಿತವಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ಕೂಡ ಆ ಕತೆ ಹೇಳ್ತದೆ ಅಂತ. ಹೀಗಾಗಿ ಆ ರೀತಿ ಅಂದ್ರೆ ಯಾವ ರೀತಿ ನಮ್ಮ ಪ್ರಾಣಿ ಜಗತ್ತನ್ನ ನಮಗೆ ಹೋಲಿಕೆ ಮಾಡ್ತಾ, ನಮ್ಮ ಪಶುಗಳ ಲೋಕವನ್ನ ನಮ್ಮ ಜೊತೆಗೆ ಹೋಲಿಕೆ ಮಾಡ್ತಾ ನಾವು ಮನುಷ್ಯರು ಯಾವ ರೀತಿ ಸುಧಾರಿಸಬೇಕು ಅನ್ನುವಂಥದ್ದು ಕೂಡ. ಆಮೇಲೆ ಅದರಲ್ಲಿ ನಮ್ಮಲ್ಲೆಲ್ಲ ಎಷ್ಟು ಹಿಂಸೆ ಇದೆ ಅನ್ನೋದನ್ನು ಕೂಡ ಅನೇಕರು ಹೇಳಿದ್ದಾರೆ. ಅಂದ್ರೆ ಮನುಷ್ಯರು ನಾವೆಲ್ಲ ಎಷ್ಟು ಬೇಕಂತ ಮಾಡ್ತೇವೋ ಬ್ಯಾಡ ಅಂತ ಮಾಡ್ತೇವೋ ಒಂದೂ ಗೊತ್ತಿರಲ್ಲ, ಅದನ್ನ ಮಾಡ್ತಾ ಇರ್ತೇವೆ, ಮತ್ತೊಬ್ಬ ಅದನ್ನು ಸಾಯಿಸ್ತಾ ಇರ್ತೇವೆ, ಅದನ್ನ ದಂತಗಳನ್ನ ಕದೀತಾ ಇರ್ತೇವೆ, ಆ ಕೊಂಬುಗಳನ್ನ ಕಡಿತಾ ಇರ್ತೇವೆ ಅನ್ನೋದನ್ನ ಅನೇಕ ಲೇಖಕರು ಹೇಳಿದ್ದಾರೆ. ಹಾಗಾಗಿ ಆ ಆಸಾಮಿ ಒಬ್ಬ ರೈಟರ್ ಇದ್ದಾರೆ, ಅರೂಪ್ ಕುಮಾರ್ ದತ್ತ ಅಂತ. ಆ ಅರೂಪ್ ಕುಮಾರ್ ದತ್ತ ಅವರು ಅಲ್ಲಿ ಆ ಅಸ್ಸಾಂನಲ್ಲಿ ಈ ಕಾಜಿರಂಗ ಆ ಒಂದು ಏನಿದೆಯಲ್ಲ ಆ ಕಾಡು, ಅದು ಅದರಲ್ಲಿ ಈ ರೈನೋಸರಸ್ ಎಲ್ಲ ಗೊತ್ತಲ್ಲ ನಮಗೆ, ಆ ರೈನೋಗಳ ಕೊಂಬುಗಳನ್ನ, ಆ ರೈನೋಗಳ ಕೊಂಬುಗಳನ್ನ ಕಡಿದು ಮಾರ್ತಿರ್ತಾರೆ. ಅದ್ರ ಬಗ್ಗೆ ಬರೆದಿದ್ದಾರೆ ಅವರು ಬಹಳ ಒಂದಷ್ಟು ಎಲ್ಲ ಕಾದಂಬರಿಗಳನ್ನು. ಅದು ಒಂದು ಕಾಜಿರಂಗ ಟ್ರಯಲ್ ಅಂತ ಅವರು ಒಂದು ಬಹಳ ಫೇಮಸ್ ಕಾದಂಬರಿ, ಅದು ಬಹಳ ಬಹಳ ಪ್ರಸಿದ್ಧ, ಅನೇಕ ಮುದ್ರಣಗಳನ್ನು ಕಂಡಿದೆ ಆ ಕಾಜಿರಂಗ ಟ್ರಯಲ್ ಅಂತ. ಅದರಲ್ಲಿ ಅಂದ್ರೆ ಆ ಅಸ್ಸಾಂನಲ್ಲಿ ಮತ್ತು ಅನೇಕರು ಎಲ್ಲ ದೇಶದ ಅನೇಕ ಜನರು, ಅನೇಕ ಭಾಗಗಳ ಜನರು ಅಲ್ಲಿ ಹೋಗಿ ಆ ಕೊಂಬುಗಳನ್ನ, ರೈನೋಗಳ ಆ ಘೇಂಡಾಮೃಗ ಅಂತ ಏನ್ ಹೇಳ್ತೇವಲ್ಲ, ಆ ಘೇಂಡಾಮೃಗದ ಕೊಂಬು ಒಂದ್ ಅಥವಾ ಎರಡು ಇರ್ತಾವ ಅದಕ್ಕೆ. ಅದು ಆ ಘೇಂಡಾಮೃಗದ ಕೊಂಬುಗಳನ್ನ ಕೊಯ್ದು ಅದನ್ನು ಮಾರಾಟ ಮಾಡೋದು ಬೇರೆ ದೇಶಗಳಿಗೆ. ಅದರಲ್ಲಿ ಏನಿರ್ತದೆ, ಅದರಲ್ಲಿ ಯಾವುದೋ ಒಂದು ಏನು ಈ ಮೆಡಿಸಿನ್ ಅದು ಅಂಶ ಇದೆ, ಅಥವಾ ನಮ್ಮಲ್ಲಿ ಲೈಂಗಿಕ ಉದ್ದೀಪನ ಮಾಡುವಂಥ ಶಕ್ತಿ ಇದೆ ಅನ್ನುವಂಥ ಒಂದು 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 ಹುಟ್ಟಿಸ್ತಾರೆ. ಏನೋ ಆ ಕೊಂಬಿನ ಔಷಧ ತಿಂದರೆ ನಿಮ್ಮ ಲೈಂಗಿಕ ಶಕ್ತಿ ಜಾಸ್ತಿ ಆಗ್ತದೆ ಅನ್ನುವಂಥ ಒಂದು ಹುಚ್ಚು ಅದನ್ನು ಕೂಡ ಹಚ್ಚಿಸಿ ಅವುಗಳನ್ನು ಮಾರಾಟ ಮಾಡಿ ಹೆಚ್ಚಿನ ಬೆಲೆಗೆ ಅದನ್ನು ಮಾರುವಂಥ, ಅಂದರೆ ಅದೊಂದು ಆ ಇದು ಹೆಂಗಿರ್ತದೆ, ಅದೊಂದು ಸರ್ಕಲ್ ಹೆಂಗಿರ್ತದೆ, ಅದನ್ನು ಮಾರುವವರು ಹೆಂಗಿರ್ತಾರೆ ಅನ್ನೋದನ್ನು ಆ ಕಾದಂಬರಿಯ ಮೂಲಕ ಆ ಅರೂಪ್ ಕುಮಾರ್ ದತ್ತ ಹೇಳಿದ್ದಾರೆ. ಈಗ ನೋಡಿ, ಅಂಥ ಒಂದು ಆ ನಶಿಸಿ ಹೋಗ್ತಾ ಇರುವಂಥ ಒಂದು ಸಂಕುಲ, ಈ ಗೆಂಡಾಮೃಗ ಅದೆಲ್ಲ ಇದೆಯಲ್ಲ, ಅದು ನೋಡಿ ಒಂದು ಕನಿಷ್ಠ ಅಂದ್ರೆ ಒಂದು ಕಡಿಮೆ ಅಂದ್ರೆ 1000 kg ಇರ್ತದೆ ಅದು ಒಂದು ಕೆಜಿ. ಅಂದ್ರೆ ಎಲ್ಲ ಆನೆ, ಗೆಂಡಾಮೃಗ ಎಲ್ಲ ದೊಡ್ಡ ದೊಡ್ಡ ಪ್ರಾಣಿಗಳು ಏನಿದಾವಲ್ಲ, ಇವೆಲ್ಲ ನಮ್ಮ ಲೋಕದಿಂದ ನಶಿಸಿ ಹೋಗುವ ಹಂತದಲ್ಲಿದೆ. ಅವು ಎಂಡೇಂಜರ್ಡ್ ಸ್ಪೇಸಸ್ ಅಂತ ಏನು ಯುನೆಸ್ಕೋ ಎಲ್ಲ ಹೇಳ್ತಾರೆ, ಆ ರೀತಿ ಅವು ನಶಿಸಿ ಅವು ಬಹಳ ಅಪಾಯದ ಅಂಚಿನಲ್ಲಿರತಕ್ಕಂಥ ಪ್ರಾಣಿಗಳನ್ನು ಕೂಡ ನಾವು ಸಂರಕ್ಷಣೆ ಮಾಡಬೇಕಾದ, ಅಂದ್ರೆ ಅವು ಎಲ್ಲ ಎಷ್ಟೆಲ್ಲ ಶತಮಾನಗಳ ಒಂದು ಆ ಪರಿವರ್ತನೆಯಿಂದ ಅವೆಲ್ಲ ಪ್ರಾಣಿಗಳು ಆಗಿರ್ತವೆ, ಸುಮ್ಮನೆ ಆಗಿರೋದಿಲ್ಲ. ಅಂದ್ರೆ ಎಷ್ಟೋ ಲಕ್ಷ ವರ್ಷಗಳು ಹೋಗಿರ್ತವೆ, ಅಂದ್ರೆ ಮತ್ತಂಥದ್ದು ಬರ್ಲಿಕ್ಕೆ ಎಷ್ಟೋ ಲಕ್ಷ ವರ್ಷ ಹೋಗ್ಬೋದು. ಹಾಗಾಗಿ ಅವನ್ನೆಲ್ಲ ನಾವು ಎಷ್ಟೆಲ್ಲ ಅದನ್ನು ಅಂತ ತಿಳುವಳಿಕೆಯನ್ನು ನಮ್ಮಲ್ಲಿ ಎಳೆಯರಲ್ಲಿ ಮೂಡಿಸಬೇಕಾದ ಅಗತ್ಯ ಇದೆ ಅಂತ ಅನ್ನೋ ರೀತಿಯಲ್ಲಿ ಅನೇಕ ಲೇಖಕರು ಕೂಡ ಅದನ್ನು ಬರೆದಿದ್ದಾರೆ ಅಂತ. ಹೀಗಾಗಿ ಆ ಒಂದು ಆ ಖಡ್ಗ ಮೃಗ, ಆ ಗೇಂಡಾ ಮೃಗ ಅಂತ ಏನು ಹೇಳ್ತೇವಲ್ಲ, ಅದರ ಆ ಕೊಂಬಿನ ಅದರ ಸಲುವಾಗಿ ಎಷ್ಟೆಲ್ಲ ಅವನ್ನ ಇಡೀ ಆ ಒಂದು ಒಂದು ಸ್ವಲ್ಪ ಇದ್ರ ಸಲುವಾಗಿ ಇಡೀ ಪ್ರಾಣಿನ ಕೊಂದು ಬಿಡೋದು. ಅಂದ್ರೆ ಆ ರೀತಿ ಅಂತ ಎಲ್ಲ ನಮಗೆಲ್ಲ ಇದಾವೆ ಅನ್ನೋದನ್ನ ಅಂದ್ರೆ ಅನೇಕ ಲೇಖಕರು ಕೂಡ ಹಾಗೆ ಮಾಡಿದ್ದಾರೆ ಅಂತ. ಹೀಗಾಗಿ ಅಂದ್ರೆ ಬೇರೆ ಬೇರೆ ಅದನ್ನು ಸ್ವಾರಸ್ಯಕರವಾಗಿ ನಮ್ಮ ನಮ್ಮ ಬದುಕಿನ ಸತ್ಯಗಳನ್ನು ಸ್ವಾರಸ್ಯಕರವಾಗಿ ಹೇಳುವಂಥ ಕಥೆಗಳು, ಕಾದಂಬರಿಗಳು, ಕವಿತೆಗಳು ಎಲ್ಲ ಈ ಮಕ್ಕಳ ಸಾಹಿತ್ಯದಲ್ಲಿ ಮತ್ತು ಅನೇಕ ದೊಡ್ಡವರ ಸಾಹಿತ್ಯದಲ್ಲಿ ಕೂಡ ಬಂದಿವೆ. ಈ ಜಾರ್ಜ್ ಆರ್ವೆಲ್ನ ಎನಿಮಲ್ ಫಾರ್ಮ್ ಇರ್ಬೋದು. ನೋಡಿ, ಆ ಎನಿಮಲ್ ಫಾರ್ಮ್ ಮೂಲಕ ಜಾರ್ಜ್ ಆರ್ವೆಲ್ ಒಂದು ಇಡೀ ಆ ಒಂದು ನಮ್ಮ ಆ ಒಂದು ಲೋಕತಂತ್ರ ಅದರ ಒಂದು ಅಣಕವನ್ನು ಕೂಡ ಯಾವ ರೀತಿ ಮಾಡ್ತಾ ಇದ್ದಾನೆ, ಅಥವಾ ಯಾವ ರೀತಿ ನಾವು ಪ್ರಜೆಗಳು ನಾವು ಒಳ್ಳೆಯವರಿದ್ದವ್ರು ಹೆಂಗೆ ಕೆಟ್ಟಾಗ್ತೇವೆ ಅನ್ನುವಂಥ.